ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು he made a historical speech in Constituent Assembly. That is 25th November 1949. ಒಂದು ದಿನ ಕಾನ್ಸ್ಟಿಟ್ಯೂಷನ್ ಅಂಗೀಕಾರ ಆಗೋದಕ್ಕಿಂತ ಮುಂಚಿತವಾಗಿ ಒಂದು ದಿನ ಭಾಷಣ ಮಾಡ್ತಾರೆ. ಅದಕ್ಕೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ ಎಲ್ಲ ಓದ್ಕೋಬೇಕು. ನಾನು ಎಲ್ಲ ಕನ್ನಡದಲ್ಲಿ ಮಾಡಿಸಿದ್ದೀನಿ, 10 ಸಂಪುಟಗಳನ್ನು ಕನ್ನಡದಲ್ಲಿ ಮಾಡಿಸಿದ್ದೀನಿ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ನ 10 ಸಂಪುಟಗಳನ್ನು ಕನ್ನಡದಲ್ಲಿ ಮಾಡಿಸಿದ್ದೀನಿ. ಅದನ್ನು ಓದ್ಕೋಬೇಕು ಪ್ರತಿಯೊಬ್ಬರು ಕೂಡ. ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ, ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ, ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ. ಒಬ್ರಿಗೆ ಒಂದು ಓಟು, ಒಂದು ಮೌಲ್ಯ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಒಂದೇ ಓಟು, ಅದರ ಬೆಲೆ ಮೌಲ್ಯ ಒಂದೇ. ಕೆಳಗಡೆ ಇರೋನಿಗೂ ಒಂದೇ, ಚಪ್ರಾಸಿಗೂ ಒಂದೇ, ಮೇಲ್ಗಡೆ ಪ್ರೆಸಿಡೆಂಟ್ ಆಫ್ ಇಂಡಿಯಾಕ್ಕೂ ಒಂದೇ. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಒಂದು ಮೌಲ್ಯ ಇಲ್ಲ. ಅದಕ್ಕೆ ನಾವು ಈ ಜಾತಿ ವ್ಯವಸ್ಥೆ ಹೋಗ್ಬೇಕಾದ್ರೆ, ಅಸಮಾನತೆ ಹೋಗ್ಬೇಕಾದ್ರೆ ಶಿಕ್ಷಣ ಸಿಗಬೇಕು, ಆರ್ಥಿಕವಾಗಿ ಸಬಲರಾಗಬೇಕು. ಅದಕ್ಕೆ ನಾವು ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಮಾಡಿರೋದು. ಅದಕ್ಕೆ ರಾಜಕೀಯ ಮಾಡ್ತಾರೆ. ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಮಾಡಿರೋದು ಯಾಕಪ್ಪ ಅಂತಂದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆಯನ್ನು ತರಲಿಕ್ಕೋಸ್ಕರ. ಈಗ ನೀವು ಬಡವರಿಗೆ 7 ಜನಕ್ಕೆ ಮನೆ ಕಟ್ಕೊಟ್ರಿ ಫ್ರೀಯಾಗಿ. ಯಾಕೆ ಕಟ್ಕೊಟ್ರಿ ಅವ್ರಿಗೆ? ಅವರೆಲ್ಲ ವಸತಿಹೀನರು, ಮನೆ ಇಲ್ಲ. ಏನ ಅವ್ರು ಹುಟ್ಟುದು ಪಾಪ ಮನೆ ಇಲ್ಲದೆ ಇರ್ಬೇಕಾ ಅವರು? ಮನೆ ಸೈಟ್ ಇಲ್ಲದವ್ರಿಗೆ ಸೈಟ್ ಕೊಟ್ಟಿದ್ದೀವಿ, ಮನೆ ಕೊಟ್ಟಿದ್ದೀವಿ. ಅದೆಲ್ಲರೂ ಮಾಡಬೇಕು. ಅದನ್ನಕ್ಕೋಸ್ಕರನೇ ನಾವು 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟಿರೋದು. ಒಂದು ಕುಟುಂಬಕ್ಕೆ ಒಂದು ತಿಂಗಳಿಗೆ 5,000 ರಿಂದ 6,000 ರೂಪಾಯಿ ಕೊಡ್ತೀವಿ, ಮಧ್ಯವರ್ತಿಗಳಿಲ್ಲ. ಒಂದು ವರ್ಷಕ್ಕೆ 50,000 ರಿಂದ 60,000 ರೂಪಾಯಿ ಕೊಡ್ತೀವಿ.
ಯಾಕಂತಂದ್ರೆ ಜಾತಿ ಹೋಗ್ಬೇಕಾದ್ರೆ, ಈಗ ನಾನು ಡಿಗ್ರಿ ಮಾಡಿರ್ತೀನಿ ಅಥವಾ ಲಾ ಓದಿದ್ದೀನಿ, ಆರ್ಥಿಕವಾಗಿ ಚೆನ್ನಾಗಿದ್ದೀನಿ ಅಲ್ವಾ? ಆಗ ನನ್ನ ಜಾತಿ ನೋಡ್ತಾರ? ಏನ್ರಿ ವೀರಭದ್ರಪ್ಪನವ್ರ, ನನ್ನ ಜಾತಿ ನೋಡ್ತಾರೆ, ಯಾರಾದ್ರೂ ಮದುವೆ ಆಯ್ತಾರಪ್ಪ ನನಗೆ, ಅಲ್ವೇನ್ರಿ? ಹಾಗೆ ಒಬ್ಬ ಹೆಣ್ಮಗಳು ವಿದ್ಯಾವಂತೆ ಆಗಿದ್ರೆ, ಆರ್ಥಿಕವಾಗಿ ಸಬಲರಾಗಿದ್ರೆ ಯಾರಾದ್ರೂ ಮದುವೆ ಆಯ್ತಾರೆ ಅಲ್ವಾ? ಜಾತಿ ಹೋಗ್ಬೇಕಲ್ಲ. ಅದಕ್ಕೆ ನಾವು ಎಷ್ಟೇ ಹೇಳಿದ್ರು ಕೂಡ, ಈಗ ಕನಕದಾಸರು ಹೇಳಿದ್ರು, ಯೇಸು ಕ್ರಿಸ್ತ ಹೇಳಿದ್ರು, ಕ್ರೈಸ್ತ ಆಮೇಲೆ ಎಂಥದ್ದು ಇಸ್ಲಾಂ ಧರ್ಮದಲ್ಲಿ ಹೇಳಿದ್ರು, ಮೊಹಮ್ಮದ್ ಪೈಗಂಬರ್ ಹೋಗಿದ್ಯಾ? ಎಲ್ಲರೂ ಪ್ರೀತಿಯಿಂದ ಇರಬೇಕಪ್ಪ, ಎಲ್ಲರೂ ಪರಸ್ಪರ ಯಾರು ದ್ವೇಷಿಸಬಾರದು, ಸ್ನೇಹದಿಂದ ಇರಬೇಕು, ಪ್ರೀತಿಯಿಂದ ಇರಬೇಕು ಅಂತ ಹೇಳಿದ್ರು. ಹೋಗ್ಬೇಕಲ್ಲ, ಬರಬೇಕಲ್ಲ, ಎಲ್ಲ ಸಮಾನತೆ ಬರಬೇಕು, ಸಮಾನ ಅವಕಾಶಗಳು ಬರಬೇಕು, ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು. ಬಂದಿದ್ಯಾ? ಅದಕ್ಕೆ ಶಿಕ್ಷಣ ಬಹಳ ಮುಖ್ಯ. ಅದಕ್ಕೆ ಕ್ರಿಶ್ಚಿಯನ್ ಮಿಷನರಿಯವರು, ಕ್ರಿಶ್ಚಿಯನ್ಸು ಪರ್ಟಿಕ್ಯುಲರ್ಲಿ ಕ್ರೈಸ್ತ ಧರ್ಮದವರು, ಶಿಕ್ಷಣದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಎರಡೂ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಬಳ್ಳಾರಿ ಧರ್ಮಕ್ಷೇತ್ರ ಇದೆಯಲ್ಲ, ಇವರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ. ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತ ಹಾರೈಸ್ತೇನೆ. ನಿಮಗೆಲ್ಲ ಶುಭ ಕೋರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.